ಬೆಳಗಾವಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಜಮಾಯಿಸಿದಂತಹ ನೂರಾರು ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಮಾತನಾಡಿದ್ದಾರೆ. ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರದ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಅವರು ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದ ಸಮಸ್ತ ಹಿಂದೂಗಳು ರಾಮ ಮಂದಿರ ಉದ್ಘಾಟನೆಯ ನಿಮಿತ್ತ ಗ್ರಾಮದಲ್ಲಿ ನೂರ ಎಂಟು ಅಡಿಯ ನೂತನ ಧ್ವಜ ನಿರ್ಮಿಸಿ ಹಿಂದೂಗಳು ಹನುಮಂತನ ಧ್ವಜಾರೋಹಣ ನೆರವೇರಿಸಿ ಸಂಭ್ರಮವನ್ನು ಆಚರಿಸಿದ್ದರು. ಕುಂಟು ನೆಪವೊಡ್ಡಿ ಅಲ್ಪಸಂಖ್ಯಾತರ ಓಲೈಕೆಯಲ್ಲಿ ಮುಳುಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಮಸ್ತ ಹಿಂದೂಗಳ ಭಾವನೆಗೆ ಧಕ್ಕೆ ತರುವುದರೊಂದಿಗೆ ಹಿಂದೂಗಳನ್ನು ಗುರಿಯಾಗಿಸಿಕೊಂಡೇ ಹಿಂದೂ ಸಂಘಟನೆಯ ದೇಶಭಕ್ತಿ ಚಟುವಟಿಕೆಗಳನ್ನು ಹತ್ತಿಕ್ಕಲು ಹುನ್ನಾರ ನಡೆಸಿದೆ. ಹಿಂದೂ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದು ಇದನ್ನು ಪ್ರತಿಭಟಿಸಿದೆ. ನಮ್ಮ ನಾಯಕರಾದಂತಹ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರನ್ನು ಬಂಧಿಸಿ ನಂತರ ಬಿಡುಗಡೆ ಮಾಡುವ ನಾಟಕೀಯ ಕೃತ್ಯ ಎಸಗುವುದರೊಂದಿಗೆ ಹಿಂದೂ ಧಾರ್ಮಿಕ ಧ್ವಜಗಳ ತೆರವು ಕಾರ್ಯ ಮಾಡಿ ಅಲ್ಪಸಂಖ್ಯಾತರನ್ನು ಮೆಚ್ಚಿಸಿ ಸಮಾಜದಲ್ಲಿ ರಾಜ್ಯ ಸರ್ಕಾರ ತನ್ನ ಪಾಪರ ಸ್ಥಿತಿಯನ್ನು ಮುಚ್ಚಿ ಹಾಕಲು ಕೋಮು ಗಲಭೆ ಹರಡಲು ಪ್ರಚೋದನೆ ಮಾಡುತ್ತಿರುವ ಸರ್ಕಾರದ ಎಲ್ಲ ಕಾರ್ಯಗಳನ್ನು ನಿಲ್ಲಿಸಲು ಖಡಕ್ ನಿರ್ದೇಶನ ನೀಡಬೇಕು. ಇವರು ಹೀಗೆ ಮುಂದುವರೆದರೆ ಕಾಂಗ್ರೆಸ್ ಸರ್ಕಾರವನ್ನು ರಾಜ್ಯದಿಂದ ವಜಾಗೊಳಿಸಲು ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ ಎಂದು ತಿಳಿಸಿದ್ದಾರೆ. ತದನಂತರ ಮಾತನಾಡಿದ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಪ್ರಮೋದ್ ಕೋಚೇರಿ, ರಾಜ್ಯ ಸರ್ಕಾರ ದಿನದಿಂದ ದಿನಕ್ಕೆ ಹಿಂದೂಗಳ ಮೇಲೆ ನಡೆದುಕೊಳ್ಳುವ ರೀತಿ ಖಂಡನೀಯ ಹಾಗೂ ಭಗವಾ ಧ್ವಜ, ರಾಮನ ಧ್ವಜ ತೆರವು ಮಾಡುತ್ತಿರುವುದು ಹಾಗೂ ಆರ್ ಅಶೋಕ್ ಅವರನ್ನು ಬಂಧಿಸಿ ಬಿಡುಗಡೆ ಮಾಡುವ ಈ ಕೃತ್ಯವನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬೆಳಗಾವಿ ಮಹಾನಗರ ಬಿಜೆಪಿ ಅಧ್ಯಕ್ಷೆ ಗೀತಾ ಸುತಾರ್, ಸಂಸದರು ಮಂಗಳ ಅಂಗಡಿ ಸೇರಿದಂತೆ ಮಾಜಿ ಶಾಸಕ ಅನಿಲ್ ಬೆನಕೆ ಮತ್ತು ಇನ್ನು ಅನೇಕ ಗಣ್ಯಾತಿ ಗಣ್ಯರು ಕೂಡ ಭಾಗಿಯಾಗಿದ್ದರು.
ಕರ್ನಾಟಕದಲ್ಲಿ ಇರುವ ಕಾಂಗ್ರೆಸ್ ಸರ್ಕಾರ ಕಳೆದ ಆರು ತಿಂಗಳಕ್ಕಿಂತ ಜಾಸ್ತಿ ಸಮಯ ಅವ್ರದ್ದು ಆಡಳಿತ ನೋಡ್ರೆ ಜನ ಬ್ಯಾಸ್ತಿ ಹೋಗಿದ್ದಾರೆ. ಅದ್ರ ಜೊತೆಗೆ ವಿಶೇಷವಾಗಿ ಇಡೀ ಜಗತ್ತಿನಲ್ಲಿ ಎಷ್ಟೋ ರಾಷ್ಟ್ರಗಳಿದ್ದಾವೆ, ಇಸ್ಲಾಂ ರಾಷ್ಟ್ರಗಳಿದ್ದಾವೆ, ಕ್ರಿಶ್ಚಿಯನ್ ರಾಷ್ಟ್ರಗಳಿದ್ದಾವೆ. ಆದರೆ ಇಡೀ ಜಗತ್ತಿನಲ್ಲಿ ಹಿಂದೂ ಪರವಾಗಿ ಹಿಂದೂ ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿ ಇರುವಂಥ ಒಂದೇ ಒಂದು ದೇಶ ಅದು ಭಾರತ ದೇಶ. ಆ ಹಿಂದೂಗಳ ದೇವರ ರಾಮ, ಆ ರಾಮನ ಪೂಜೆ ಮಾಡುವ ಸಂಸ್ಕೃತಿ ಹೊಂದಿನವ್ರು ನಾವೆಲ್ಲರೂ ಕೂಡ. ಆದ್ರೆ ಮೊನ್ನೆ ರಾಮ ಪ್ರತಿಷ್ಠಾಪನೆ ಕಾರ್ಯಕ್ರಮ ಆದಮೇಲೆ ಆ ಕಾರ್ಯಕ್ರಮ ಗುರಿ ಇಟ್ಕೊಂಡ ನಮ್ಮ ಕಾರ್ಯಕರ್ತರ ಕೇಸರಿ ಧ್ವಜ ಹಚ್ಚೋದು, ರಾಮನ ಕಟೌಟ್ ಹಚ್ಚೋದು, ಹನುಮಾನ್ ಕಟೌಟ್ ಹಚ್ಚುವಂಥ ಕಾರ್ಯಕ್ರಮಗಳು ಮಾಡಿದ್ದಾರೆ. ಆದ್ರೆ ಮಂಡ್ಯದಲ್ಲಿ ಮತ್ತು ಬೆಳಗಾವಿ ಜಿಲ್ಲೆ ಎಂ ಕೆ ಹುಬ್ಬಳ್ಳಿಯಲ್ಲಿ ಏನು ನಮ್ಮ ಹಿಂದೂ ಧ್ವಜ ಮತ್ತು ಭಗವಾನ್ ರಾಮ ಮತ್ತು ಬಜರಂಗಬಲಿ ಕಟೌಟ್ಸ್ ಇದ್ದಾವೆ, ಅವು ಕಿತ್ತು ಬೀಸಾಕ ಹಾಕುವಂಥದ್ದು, ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಅಮಾಯಕ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡುವಂಥ ಘಟನೆ ನಡೀತಾ ಇದ್ದಾವೆ. ಇದ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಯಾವ ನಾಯಕರು ಬಾಯಿ ತೆರೆದು ಮಾತಾಡ್ತಾ ಇಲ್ಲ. ನೀವು ಎಲ್ಲರ ಪರವಾಗಿ ಕೆಲಸ ಮಾಡಬೇಕು. ಒಂದು ಸಮಾಜ ಮೇಲೆ ಪ್ರೀತಿ ಮಾಡುವ ತ ನಾಯಕ ಅಲ್ಲ, ಎಲ್ಲ ಸಮಾಜಕ್ಕೆ ಜೊತೆಗೆ ತಗೊಂಡು ಹೋಗುವಂಥ ಸ್ವಭಾವ ಇದ್ದಿನಂಥ ರಾಜಕೀಯ ಕಾರ್ಯಕರ್ತರ, ರಾಜಕೀಯ ನಾಯಕರು ಇರಬೇಕಾಗ್ತೈತಿ. ಆದ್ರೆ ಕಾಂಗ್ರೆಸ್ ಸರ್ಕಾರದ ಒಂದು ವಿಶೇಷತೆ, ಅವ್ರು ಬಂದ್ರೆ ಒಂದು ಸಮಾಜಕ್ಕೆ ವಿಶೇಷ ಗೌರವ ಕೊಟ್ಟ ಮತ್ತು ದೊಡ್ಡ ಪ್ರಮಾಣದಲ್ಲಿ ಇತ್ತು ಹಿಂದೂ ಸಮಾಜಕ್ಕೆ ಅನ್ಯಾಯ ಮಾಡುವಂಥ ಕೆಲಸ ಮಾಡ್ತಾರೆ. ಇದು ತಪ್ಪ, ಇದು ಸರಿಯಲ್ಲ. ಅದಕ್ಕೆ ಅವ್ರಿಗೆ ಜಾಗೃತ ಮಾಡೋಕೆ, ಅವ್ರಿಗೆ ಎಚ್ಚರಿಕೆ ಕೊಡೋಕೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯ ತುಂಬ ಪ್ರತಿಭಟನೆ ಮಾಡ್ತಾ ಇದೆ. ಈ ಥರದ ಬದಲಾವಣೆ ಆಗಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡುವಂಥ ಕೂಡ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸರ್ಕಾರ ಜಾಗೃತ ಆಗಬೇಕು, ಎಲ್ಲ ಸಮಾಜಕ್ಕೆ ಜೊತೆಗೆ ತಗೊಂಡು ಹೋಗಬೇಕು. ಈ ದೇಶ ಹಿಂದೂ ದೇಶ, ಹಿಂದೂ ಬಾಂಧವರ ಸಂಸ್ಕೃತಿ ಅಳವಡಿಕೆ ಮಾಡುವಂಥ ಜನರ ಅವ್ರ ಮೇಲೆ ಅನ್ಯಾಯ ಮಾಡುವಂಥ ಧರ್ಮ.
ರಾಜ್ಯದಲ್ಲಿ ವಿಶೇಷವಾಗಿ ರಾಮನ ಧ್ವಜ, ಭಗವಾ ಧ್ವಜ ಹಾಕಿದ್ದನ್ನು ತೆರವುಗೊಳಿಸುವಂತ ಇದಕ್ಕೆ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅದು ಕಾಂಗ್ರೆಸ್ ಸರ್ಕಾರ ಮಾಡಿದ್ರು ನಾವು ಖಂಡಿಸ್ತೇವೆ. ಭಾರತೀಯ ಜನತಾ ಪಾರ್ಟಿ ಗ್ರಾಮಾಂತರ ಮತ್ತು ಮಹಾನಗರದಿಂದ ಇವತ್ತು ನಾವು ಡಿ ಸಿ ಅವರಿಗೆ ಮನವಿ ಮಾಡಿದ್ದೇವೆ. ರಾಷ್ಟ್ರ ಧ್ವಜವನ್ನು ಇರಿಸುವಂತ ಕೆಲಸ ಮಾಡಿದ್ರು. ಆಮೇಲೆ ಸರಿ, ಅದಕ್ಕೂ ಶಿಷ್ಟಾಚಾರ ಇದೆ. ರಾಷ್ಟ್ರ ಧ್ವಜ ಇರಿಸಂದ್ರೆ ಒಂದೇ ಮಾತು, ಭಾರತ ಮಾತಾ ನಮ್ಮ ಅನ್ಬೇಕಾಗ್ತದೆ, ಯಾವ್ದು ಘೋಷಣೆ ಕೊಡಬೇಕಾಗ್ತದೆ. ಅಚಾನಕ್ ಅದನ್ನು ಧ್ವಜ ಇರಿಸಿ ಒಂದು ತಾಮದವಾದಂಥ ಅದನ್ನ ಸೃಷ್ಟಿ ಮಾಡುವಂಥ ಕಾರ್ಯವನ್ನು ಮಾಡಿದರೆ ಸಿದ್ದರಾಮಯ್ಯ ದೇಶ ವಿರೋಧಿ ಕೆಲಸ ಮಾಡಿದ್ದಾರೆ. ಮತ್ತು ಹಿಂದೂ ಧ್ವಜ ಇಳಿಸೋದ್ರಿಂದ ನಮ್ಮ ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗಿದೆ, ನಮ್ಮ ದೇಶಕ್ಕೆ ಅನ್ಯಾಯ ಆಗಿದೆ.
Bureau report Santosh M Honnolli, Bharata Vaibhava news, Belagavi.
Thanks for watching. Read, discuss and debate with editor Doctor Yan Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.